ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಮೂವತ್ತು. ಮೈಸೂರಿನ ಮಂಡಿ ಮೊಹಲ್ಲಾದ ಸೊಪ್ಪಿನಕೇರಿಯ ಎಲ್ಲ ಮೊಹಲ್ಲಾ ನಿವಾಸಿಗಳು ಹಾಗೂ ಶ್ರೀ ಚಾಮುಂಡೇಶ್ವರಿ ಯುವಕ ಭಕ್ತ ಮಂಡಳಿ ವತಿಯಿಂದ ಅರವತ್ತೈದನೇ ವರ್ಷದ ಐದು ದಿನದ ಶ್ರೀ ಚಾಮುಂಡೇಶ್ವರಿಯ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆ ನಗರದ ಗಾಂಧಿ ಚೌಕದ ಆವರಣದಲ್ಲಿರುವ ಅರಳಿಕಟ್ಟೆ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಕಳಶವನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಯ ನಂತರ ಮಕ್ಕಳ ತಲೆಯ ಮೇಲೆ ಕೂರಿಸಿ ಉತ್ಸವ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಬಳಿಕ ಮೊಹಲ್ಲಾದಲ್ಲಿ ಐದು ದಿನಗಳ ಪೂಜೆಗೆ ಪ್ರತಿಷ್ಠಾಪಿಸಲಾಯಿತು. ಐದು ದಿನದ ನಂತರ ಶನಿವಾರ ಶ್ರೀರಂಗಪಟ್ಟಣದಲ್ಲಿ ವಿಸರ್ಜನೆ ಮಾಡುವುದಾಗಿ ತಿಳಿಸಿದರು. ಮಂಗಳವಾದ್ಯ, ತಮಟೆ, ನಗಾರಿಗಳೊಂದಿಗೆ ಶ್ರೀ ಚಾಮುಂಡೇಶ್ವರಿಯ ಅದ್ದೂರಿ ಮೆರವಣಿಗೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಗಂಗಾಧರ್, ವಿಜಯ್ ಕುಮಾರ್, ಹಿರಿಯರಾದ ದಿವಾಕರ್, ರವಿಕುಮಾರ್, ಕೆಂಪಣ್ಣ, ಸುಂದರ್ ಕುಮಾರ್, ಸುನಿಲ್, ಪ್ರಸನ್ನ, ಗುರುರಾಜ್, ವೈಕುಂಠ, ಚಂದ್ರೂರವರು ಸೇರಿದಂತೆ ಮೊಹಲ್ಲಾ ನಿವಾಸಿಗಳು, ಹಿರಿಯ ಮುಖಂಡರುಗಳು ಪೂಜಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಚಾಮುಂಡೇಶ್ವರಿ ಪೂಜೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರೋದು. ನಮ್ಮ ಪೂರ್ವಿಕರ ಕಾಲದಿಂದನೂ ಸೊಪ್ಪಿನಕೇರಿನಲ್ಲಿ ಅವಾಗಿಂದನೂ ನಡ್ಕೊಂಡು ಬಂದಿದೆ. ಇದು ನಮ್ಮ ಭಕ್ತಿ ಮತ್ತು ಶ್ರದ್ಧೆ ಹಾಗೂ ನಮ್ಮ ಮೋಲಾದ ಎಲ್ಲ ನಿವಾಸಿಗಳ ಆಯುಸ್ಸು, ಆರೋಗ್ಯ ಇದನ್ನ ಅಭಿವೃದ್ಧಿಯನ್ನ ಹೊಂದ್ಲಿ ಅಂತ ಹೇಳ್ತಾ, ಇವತ್ತಿನ ಈ ದೇಶದ ಈ ಆರ್ಥಿಕ ಪರಿಸ್ಥಿತಿ ಹಾಗೂ ಇಲ್ಲಿನ ಇವತ್ತಿನ ಮಳೆ ಬೆಳೆ ಹಾಗೂ ಸಹಕಾರದ ಈ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸುಮಾರು ವರ್ಷಗಳಿಂದ ನಾವು ಏನ್ ನಡ್ಕೊಂಡ್ ಬಂದಿದ್ವಿ ಅದು ಒಳ್ಳೇದಾಗುತ್ತೆ ಅಂತ ನಮ್ಮ ಪೂರ್ವಿಕರ ನಂಬಿಕೆ ಹಾಗೂ ಅದನ್ನೇ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಧ್ಯೇಯ. ಹಾಗೂ ಈ ಮೈಸೂರು ಜನತೆ ಎಲ್ಲರೂ ಸಮೃದ್ಧಿ ಆಗಿರ್ಲಿ ಹಾಗೂ ಮಳೆ ಬೆಳೆ ಆಗ್ಲಿ ಅಂತ ಕೇಳ್ಕೊಳ್ತಾ, ಚಾಮುಂಡೇಶ್ವರಿ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಇದು ಸುಮಾರು ಐದು ದಿವಸ ಮಾಡ್ತೀವಿ ಸರ್, ಇವತ್ತಿಂದ ಶನಿವಾರದವರೆಗೂ.
ಎಷ್ಟು ದಿನ ಪೂಜೆ ಇದು? ಇವತ್ತಿನ ಏನೇನ್ ಕಾರ್ಯಕ್ರಮಗಳು?
ಕಾರ್ಯಕ್ರಮಗಳು ಇರ್ತವೆ, ಭಕ್ತಿ ಗೀತೆಗಳು ಹಾಗೂ ಅನ್ನದಾನ ಸಂತರ್ಪಣೆ ಶುಕ್ರವಾರ ಎಲ್ಲರಿಗೂ ಇದು ಮಾಡಿ ಡೈಲಿ ಸಂಜೆ ಹೊತ್ತು ಪೂಜೆಗಳು ನಡೀತವೆ.
ಎಲ್ಲಿ ಸರ್ ದೇವಸ್ಥಾನ ಇಲ್ಲಿ?
ಇದು ಸೊಪ್ಪಿನಕೇರಿ ಮಂಡಿ ಮೂಲ.
ಇವತ್ತು ಇಲ್ಲಿ ಕಳಸ
ತಗೊಂಡೋಗಿ ಅಲ್ಲಿ ಸ್ಥಾಪನೆ ಮಾಡ್ತೀವಿ. ಸ್ಥಾಪನೆ ಮಾಡಿ ಐದು ದಿವಸ ಪೂಜೆ ಮಾಡಿ ಅದನ್ನ ಮುಂದಿನ ದಿನ ಶನಿವಾರ ಸಂಜೆ ಅದನ್ನ ವಿಸರ್ಜನೆ ಮಾಡ್ತೀವಿ ಶ್ರೀರಂಗಪಟ್ಟಣದಲ್ಲಿ. ಇವತ್ತು ಮರಿಗಳನ್ನ ಹೊಡೆದು ಅಲ್ಲಿ ಪೂಜೆ ಮಾಡ್ತೀವಿ. ಯುವಕರಂತ.
ಚಾಮುಂಡೇಶ್ವರಿ ಹಬ್ಬವನ್ನು ನಾವು ಸೊಪ್ಪಿನಕೇರಿಯಲ್ಲಿ ಸುಮಾರು ನೂರಾರು ವರ್ಷದಿಂದ ನಮ್ಮ ಹಿರೀಕರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಇವತ್ತಿನ ಪೀಳಿಗೆ ಎಲ್ಲರೂ ಅದನ್ನೇ ಮುಂದುವರ್ಸ್ಕೊಂಡು ಬರ್ತಾ ಇದೀವಿ. ತಾಯಿ ಚಾಮುಂಡೇಶ್ವರಿ ಪೂಜೆನ ನಾವೆಲ್ಲರೂ ಮೊಹಲ್ಲಾದಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಆಯ್ತು, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆ ಒಳ್ಳೆ ಉತ್ತಮವಾದ ಮಳೆ ಬೆಳೆ ಕೊಟ್ಟು ಆರೋಗ್ಯ ಬಗ್ಗೆ ಕೊಟ್ಟು ಎಲ್ಲರನ್ನೂ ಕಾಪಾಡಬೇಕು. ಇವತ್ತಿಂದ ನಾವು ಐದ್ ದಿನ ಚಾಮುಂಡೇಶ್ವರಿನ ನಮ್ಮ ಮೊಹಲ್ಲಾದಲ್ಲಿ ಕೂರಿಸ್ತೀವಿ. ಶನಿವಾರ ಐದು ದಿನ ಶ್ರೀರಂಗಪಟ್ಟಣದಲ್ಲಿ ಹೋಗಿ ವಿಸರ್ಜನೆ ಮಾಡ್ತೀವಿ. ಶನಿವಾರ ದಿವಸ ಪ್ರಮುಖ ಬೀದಿಗಳಲ್ಲಿ ಆ, ಮೆರವಣಿಗೆ ಹೊರಟಿ ಆ, ಸುಮಾರು ಕಲಾ ತಂಡಗಳೊಂದಿಗೆ ಆ, ಕಾರ್ಯಕ್ರಮ ನೆರವೇರಿದೆ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮ
ಸಾಂಸ್ಕೃತಿಕ ಕಾರ್ಯಕ್ರಮ ಶನಿವಾರ ಸಂಜೆ ಐದು ಗಂಟೆ ಮೇಲೆ ನೆರವೇರುತ್ತೆ. ಹಾಗೂ ಅನ್- ಶುಕ್ರವಾರ ಅನ್ನದಾನ ಇರುತ್ತೆ ಹಾಗೂ ಆರ್ಕೆಸ್ಟ್ರಾ, ಆ, ವಿವಿಧ ಕಾರ್ಯಕ್ರಮಗಳನ್ನು ಐದು ದಿನ ನಾವು ಮೊಹಲ್ಲಾದಲ್ಲಿ ಅದ್ದೂರಿಯಾಗಿ ನಮ್ಮ ಚಾಮುಂಡೇಶ್ವರಿ ಯುವಕ ಬಳಗ ವತಿಯಿಂದ ಎಲ್ಲರೂ ಸೇರಿ ಅದ್ದೂರಿಯಾಗಿ ಮಾಡ್ತಾ ಇದೀವಿ ಸರ್. ವಿಜಯ್ ಅನ್ಬಿಟ್ಟು. Thank.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.